ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದಲೂ ಮಾಧಿಗ ಸಮುದಾಯಕ್ಕೆ ವಂಚನೆ ಮಾಡುತ್ತಾ ಬಂದಿದ್ದಾಗಿ ಹನುಮಂತಪ್ಪ ದುರ್ಗ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಮಾದಿಗ ಮಹಾಸಭಾದ ರಾಜ್ಯಾಧ್ಯಕ್ಷ ಹನುಮಂತಪ್ಪ ದುರ್ಗ ಅವರು ಮಾತನಾಡಿದರು. ಇನ್ನು ಮೂವತ್ತು ವರ್ಷಗಳಿಂದ ರಾಜ್ಯದಲ್ಲಿ ಸದಾಶಿವ ಆಯೋಗ ಜಾರಿ ಮಾಡುವಂತೆ ಆಗ್ರಹ ಮಾಡುತ್ತಾ ಬಂದಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದಲೂ ಕೂಡ ಮಾದಿಗ ಸಮಾಜಕ್ಕೆ ಮೋಸ ಮಾಡುತ್ತಾ ವಂಚನೆ ಮಾಡುತ್ತಾ ಬಂದಿದೆ. ಇನ್ನು ಸದಾಶಿವ ಆಯೋಗ ರಚನೆಗೆ ಆಗ್ರಹ ಮಾಡಿದ್ದು ನೆನೆಗುದಿಗೆ ಬಂದಿದೆ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಸದಾಶಿವ ಆಯೋಗ ಜಾರಿ ಮಾಡುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳುತ್ತಾ ಬಂದಿದ್ದಾರೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಸದಾಶಿವ ಆಯೋಗ ಜಾರಿಗಾಗಿ ಕೇಂದ್ರಕ್ಕೆ ಒತ್ತಾಯ ಮಾಡುವುದಾಗಿ ಹೇಳಿದ್ದರು. ಇನ್ನು ಅವರು ಕೂಡ ಜಾರಿ ಮಾಡದೇ ಇದ್ದು ಹಾಗಾಗಿ ಚುನಾವಣೆಯಲ್ಲಿ ಮಾದಿಗ ಸಮಾಜ ಕಾಂಗ್ರೆಸ್ಗೆ ಬೆಂಬಲ ಕೊಡಲು ತೀರ್ಮಾನ ಮಾಡಿದ್ದೆವು. ಇನ್ನು ಕಾಂಗ್ರೆಸ್ ಕೂಡ ರಚನೆಯಾಗಿ ಸದಾಶಿವ ಆಯೋಗ ಜಾರಿ ಬಗ್ಗೆ ಭರವಸೆ ಕೊಟ್ಟಿದ್ದು ಅದು ಕೂಡ ಆಗಿಲ್ಲ. ಇನ್ನು ಹೋರಾಟ ತೀವ್ರಗೊಳಿಸಿದ್ದೇವೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಗಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿದ್ದಾಗಿ ತೀರ್ಪು ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ಜಾರಿ ಮಾಡಿಲ್ಲ. ಹಾಗಾಗಿ ಈ ಬಾರಿ ಮೂರು ಕಡೆ ಉಪ ಚುನಾವಣೆ ನಡೆಯುತ್ತಿದೆ. ಈ ಒಂದು ಚುನಾವಣೆಯಲ್ಲಿ ಮಾದಿಗ ಸಮುದಾಯ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡದೆ ಸೋಲಿಸಲು ಕಟಿಬದ್ಧವಾಗಿ ಇರುವುದಾಗಿ ಹಾಗೂ ಮೂರು ಕಡೆ ಕಾಂಗ್ರೆಸ್ ಅನ್ನ ಸೋಲಿಸಲು ಪಣ ತೊಟ್ಟಿದ್ದಾಗಿ ಹನುಮಂತಪ್ಪ ದುರ್ಗ ಅವರು ಮಾಹಿತಿ ನೀಡಿದ್ದಾರೆ.
ಮೊದಲಿಂದಲೂ ಕೂಡ ಮಾದಿಗ ಸಮಾಜವನ್ನು ಮೋಸ ಮಾಡ್ತಾ, ವಂಚನೆ ಮಾಡ್ತಾ, ನಿರಂತರವಾಗಿ ಮಾದಿಗ ಸಮಾಜಕ್ಕೆ ಇದು ವಂಚನೆಯನ್ನು ಮಾಡ್ತಲೇ ಬಂದಿದೆ. ಇದಕ್ಕಿಂತ ಮುಂಚಿತವಾಗಿ ನಾವು ಈ ಸದಾಶಿವ ಆಯೋಗವನ್ನು ರಚನೆ ಮಾಡಿರಿ ಅಂತಂತೇಳಿ ಒಂದು ಆಯೋಗವನ್ನು ರಚನೆ ಮಾಡಿರಿ ಅಂತ ಕೇಳ್ಕೊಂಡಾಗ ಎಸ್ ಎಂ ಕೃಷ್ಣ ಅವಧಿಯಲ್ಲಿ ಆಯೋಗವನ್ನು ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಸದಾಶಿವ ಆಯೋಗ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟ ಮೇಲೂ ಕೂಡ ಸುಮಾರು ವರ್ಷಗಳ ಕಾಲ ಅದು ನೆನೆಗುದಿಗೆ ಬೀಳ್ತು. ಎಲ್ಲೂ ಕೂಡ ಇದನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಲಿಲ್ಲ. ಆದರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಸದಾಶಿವ ಆಯೋಗವನ್ನು ಜಾರಿ ಮಾಡೇ ಮಾಡ್ತೀವಿ ಅಂತಕ್ಕಂಥ ಪ್ರಣಾಳಿಕೆಯಲ್ಲಿ ಇವನ್ನು ಘೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಂಥ ಅವಧಿಯಲ್ಲಿ ಅದರ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೊನೆಯ ಏನು ಅಧಿ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಮಾಡಿದರು. ಸದಾಶಿವ ಆಯೋಗವನ್ನು ಜಾರಿ ಮಾಡೋದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರಕ್ಕೆ ಇದನ್ನು ಹೊತ್ತಾಕ್ತೀವಿ ಅಂತಂತೇಳಿ ಹೊತ್ತಾಕುವಂಥ ಒಂದು ಕೆಲಸವನ್ನು ಮಾಡಿದರು ಬಿ ಜೆ ಪಿಯವರು. ಬಿ ಜೆ ಪಿಯವರು ಕೂಡ ಕೆಲಸ ಮಾಡಲಿಲ್ಲ ಈ ಸಮಾಜದ ಪರವಾಗಿ ಅಂತೇಳಿ ಇಡೀ ಮಾದಿಗ ಸಮಾಜಕ್ಕೆ ಒಂದು ಕರೆಯನ್ನು ಕೊಟ್ವಿ. ರಾಜ್ಯದಾದ್ಯಂತ ಇರತಕ್ಕಂಥ ಮಾದಿಗ ಸಮೂಹ ಸಂಪೂರ್ಣವಾಗಿ ಈ ಸರಿ ಕಾಂಗ್ರೆಸ್ಸಿಗೆ ಸಪೋರ್ಟನ್ನು ಮಾಡಬೇಕು ಅಂತಂತೇಳಿ ನಾವು ಕರೆ ಕೊಟ್ಟಾಗ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಕೆಲಸವನ್ನು ಮಾಡಿದರು. ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂತು. ಜಾರಿಗೆ ಬರ ಬರ್ತಿದ್ದಂಗೆ ಬರೋದಕ್ಕಿಂತ ಮುಂಚಿತವಾಗಿ ಕೂಡ ಹೇಳಿರು, ನಾವು ಈ ಸರಿ ನಾವು ಸದಾಶಿವ ಆಯೋಗವನ್ನು ಜಾರಿ ಮಾಡೇ ಮಾಡ್ತೀವಿ ಯಥಾವತ್ತಾಗಿ ಅಂತಂತೇಳಿ. ಆದರೆ ಒಂದು ವರ್ಷ ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಯಾವ್ದಾದ್ರು ಇದ್ರ ಬಗ್ಗೆ ಚಕಾರ ಎತ್ತಲಿಲ್ಲ, ಏನಿಲ್ಲ ಕಾಂಗ್ರೆಸ್ ಸರ್ಕಾರ.
ಇದನ್ನು ನಾವು ಮನಗಂಡು ಮತ್ತೆ ಹೋರಾಟವನ್ನು ತೀವ್ರಗೊಳಿಸಿದ್ವಿ. ತೀವ್ರಗೊಳಿಸ್ತಿದ್ದಾಗೇ ಏನು ಸುಪ್ರೀಂ ಕೋರ್ಟು ಏಳು ನ್ಯಾಯಾಧೀಶರ ಒಂದು ತೀರ್ಪು ಹೊರಬೀಳ್ತು, ಒಂದು ತೀರ್ಪನ್ನು ಕೊಡ್ತು. ಏನು ಒಳ ಮೀಸಲಾತಿ ಏನು ನಿಜವಾಗಿರ್ತಕ್ಕಂಥ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಾಮಾಜಿಕ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನರಿಗೆ ನಾವು ಏನು ಸರ್ಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಡ್ತಾ ಇದ್ದೀವಿ, ಒಳ ಮೀಸಲಾತಿ ಜಾರಿ ಮಾಡಿ, ಇದಕ್ಕೆ ಯಾವುದೇ ಕಾನೂನಿನ ಅಡೆತಡೆಗಳಿಲ್ಲ ಅಂತಂತೇಳಿ ನ್ಯಾಯಾಧೀಶರ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ತೀರ್ಪು ಹೊರಬೀಳ್ತು. ಹೊರಬಿದ್ದ ನಂತರ ಕರ್ನಾಟಕ ಸರ್ಕಾರದವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಹೇಳಿದರು, ನಾವು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡ್ತೀವಿ, ಒಳ ಮೀಸಲಾತಿ ಜಾರಿಗೆ ಯಾವುದೇ ಅಡಿ ಅಡೆ ಅಡೆತಡೆಗಳಿಲ್ಲ ಅಡೆತಡೆಗಳಿಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದರು. ಆದರೂ ಕೂಡ ಮಾಡಲಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಏನು ಈಗ ಮೂರು ಬೈ ಎಲೆಕ್ಷನ್ಗಳೇನು ನಡೀತಾ ಇದ್ದಾವೆ, ಮೂರು ಕಡೆ ಏನು ಬೈ ಎಲೆಕ್ಷನ್ ನಡೀತಾ ಇದ್ದಾವೆ, ಆ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಸೋಲಿಸೋದಕ್ಕೆ ಮಾದಿಗ ಸಮುದಾಯ ಸಂಪೂರ್ಣವಾಗಿ ಇದಕ್ಕೆ ಕಟಿಬದ್ಧವಾಗಿದೆ. ನಾವೆಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ, ಈ ಬಾರಿ ಮೂರು ಬೈ ಎಲೆಕ್ಷನ್ಗಳಲ್ಲಿ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಓಟನ್ನು ಚಲಾಯಿಸಬೇಕು, ನಮ್ಮ ಶಕ್ತಿ ಏನು ಅಂತಂತೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನೊಮ್ಮೆ ಗೊತ್ತುಪಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಆ ನಮ್ಮ ಸಮುದಾಯಕ್ಕೆ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ.